Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಆಲ್ರೆಡಿ ನಾಲ್ಕೈದು ದಿನದಿಂದ ನಿಮಗೆ ಒಂದು ವಿಷಯನ ತಿಳಿಸ್ತಾ ಇದ್ದೀನಿ. ಅದು ಯಾವುದೋ ಅಂತ ನಿಮ್ಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಪ್ರತಿನಿತ್ಯ ನಾವು ಹಾಕುವಂಥ ವೀಡಿಯೋಸ್ಗಳನ್ನ ಯಾರು ಮೊದಲು ವಾಚ್ ಮಾಡಿ ನಮಗೆ ಓಂ ಮಹಾಲಕ್ಷ್ಮೀ ನಮಃ ಎಂಬ ಬೀಜ ಮಂತ್ರನ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸ್ತಾರೋ ಅಂತೆಯವರು ವಿಜೇತಶಾಲಿಗಳನ್ನ ನಾವು ಗುರುತಿಸಿ ತಿಂಗಳಿಗೆ ಒಂದು ಸಲ ನಾವು ಅವ್ರಿಗೆ ಚಿನ್ನದ ಒಂದು ಅಂದರೆ ಎರಡು ಗ್ರಾಮ್ ಚಿನ್ನದ ಚಿನ್ನದ ಲಕ್ಷ್ಮಿಯ ನಾಣ್ಯನ ಅವ್ರಿಗೆ ನಾವು ಒಂದು ಗಿಫ್ಟಾಗಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗಾದರೆ ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ತಕ್ಷಣ ನೀವೇ ವಾಚ್ ಮಾಡಿ ವಾಚ್ ಮಾಡಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ತೀನಿ ಎಂಡ್ ತನಕ ನೋಡಿ. ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ, ಯಾವ ಹೊಸ ಒಂದು ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ನಾನು ಇವತ್ತು ವಿಡಿಯೋ ಬಗ್ಗೆ ನಿಮಗೆ ವಿಡಿಯೋ ಮಾಡಿ ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್, ಇವತ್ತು ಸಾಮಾನ್ಯವಾಗಿ ನೀವು ನೋಡೋದಾದರೆ ಇವತ್ತು ಮಂಗಳವಾರ, ಅಂದರೆ ಮಂಗಳವಾರ ಯುಗಾದಿ ಹಬ್ಬ, ವರ್ಷದ ಯುಗಾದಿ ಹಬ್ಬದ ಇವತ್ತು ಹೊಸ ಉಡುಕು ಅಂತ ಹೇಳ್ತಾರೆ ಅಲ್ವಾ? ಹೌದು ಫ್ರೆಂಡ್ಸ್, ಈ ಮಂಗಳವಾರ ದಿನ ಈ ಒಂದು ಚಿಕ್ಕ ಕೆಲಸನ ನೀವು ಮಾಡಿ, ಅಂದರೆ ನಿಮ್ಮ ಮನೆಯ ಮುಂಬಾಗಿಲಿನಲ್ಲಿ ಈ ಒಂದು ವಸ್ತುವನ್ನು ಇಟ್ಟು ನೋಡಿ, ನಿಮಗೆ ಯಾವತ್ತೂ ಸಹ ಹಣಕ್ಕೆ ಕೊರತೆನೇ ಬರಲ್ಲ ಅಂತಲೇ ಹೇಳ್ಬೋದು. ಅಷ್ಟು ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಶಕ್ತಿ ಈ ಒಂದು ವಸ್ತುಗಿದೆ ಅಂತಲೇ ಹೇಳ್ಬೋದು. ನಿಮ್ಮ ಮನೆಯ ಬಾಗಿಲಿಗೆ ಯಾವುದೇ ಒಂದು ಕಷ್ಟ ಬಂದ್ರೂ ಸಹ ಆ ವಸ್ತುವನ್ನ ನೋಡಿ ವಾಪಸ್ ಅದು ಅದೇ ಎದುರ್ಕೊಂಡು ಕಷ್ಟಗಳೆಲ್ಲ ಹೊಟ್ಟೋಗ್ಬಿಡುತ್ತಂತೆ. ಅಷ್ಟು ಶಕ್ತಿ ಇರು ಅಷ್ಟು ಶಕ್ತಿ ಈ ಒಂದು ವಸ್ತುವಿಗಿದೆ ಅಂತಲೇ ಹೇಳ್ಬೋದು. ಹಾಗಾದ್ರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದೀವಿ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ನಾನು ಹಾಕಿದ ತಕ್ಷಣ ವಿಡಿಯೋನ ನೋಡಿ ನೀವು ಓಂ ಮಹಾಲಕ್ಷ್ಮಿ ಎಂಬ ನಮ್ಮ ಓಂ ಮಹಾಲಕ್ಷ್ಮಿಯೇ ನಮಃ ಎಂಬ ಬೀಜ ಮಂತ್ರನ ಕಮೆಂಟ್ಸ್ ಮೂಲಕ ತಿಳಿಸಿದ್ರೆ ಅತಿ ಹೆಚ್ಚು ಯಾರು ನನಗೆ ನಮ್ಮ ಹಾಕುವಂಥ ವೀಡಿಯೋಸ್ಗಳನ್ನ ನೋಡಿ ನೀವು ಅತಿ ಹೆಚ್ಚು ನಮಗೆ ಕಮೆಂಟ್ ಮೂಲಕ ತಿಳಿಸ್ತಾರೋ ಅಂಥ ವಿಜೇತ ಶಾಲಿಗೆ ತಿಂಗ್ಳಿಗೊಂದ್ಸಲ ನಾವು ಅವ್ರಿಗೆ ಒಂದು ಉಡುಗೊರೆನ ಕೊಡಬೇಕು ಅನ್ಕೊಂಡು ಅಂದ್ಕೊಂಡಿದ್ದೀವಿ. ಆಲ್ರೆಡಿ ನಿಮಗೆಲ್ಲ ಗೊತ್ತಿದೆ ಅಲ್ವಾ? ಹೌದು ಫ್ರೆಂಡ್ಸ್, ಹಾಗಾದರೆ ನಮ್ಮ ಮನೆ ಮುಂಬಾಗಿಲಿನಲ್ಲಿ ಯಾವ ವಸ್ತುವನ್ನು ಇಡೋದ್ರಿಂದ ನಮ್ಮ ಕಷ್ಟಗಳು ನಮ್ಮ ಮನೆಗೆ ಬಂದರೂ ಸಹ ಅದು ಎದುರ್ಕೊಂಡು ಹೊರಟೋಗ್ಬಿಡುತ್ತೆ, ಅಂದರೆ ಈ ವಸ್ತುವನ್ನ ನೋಡಿ ಎದುರ್ಕೊಂಡು ಹೋಗುತ್ತೆ ಅಂತ ಅನ್ನೋದಾದರೆ ಆ ವಸ್ತು ಯಾವುದು, ಆ ವಸ್ತುನ ನಾವು ಯಾವ ರೀತಿ ಇಡಬೇಕು, ಯಾವ ಟೈಮಲ್ಲಿ ಇಡಬೇಕು, ಆ ವಸ್ತುಗಳನ್ನು ಮನೇಲೇ ಇರುತ್ತಾ ಇಲ್ಲ ಹೊರಗಡೆಯಿಂದ ತರಬೇಕಾ ಅಂತ ನೀವೇನಾದ್ರು ನಿಮ್ಮ ಡೌಟಿಂದ ನೀವು ಕೇಳ್ತಾ ಇದ್ದರೆ ಈಗ ನಾನು ವೀಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಇವತ್ತೊಂದು ದಿನ ಅಂದರೆ ಇವತ್ತು ಮಂಗಳವಾರ ಇದೆ. ಮಂಗಳವಾರ ನಾವು ಮಾತೆ ಮಹಾಲಕ್ಷ್ಮಿಯ ವಾರ ಅಂತ ಹೇಳಿ ಪರಿಗಣಿಸ್ತೀವಿ ಅಲ್ವಾ? ಹೌದು ಫ್ರೆಂಡ್ಸ್, ಇವತ್ತೊಂದು ದಿನ ನೀವು ಏನು ಮಾಡಬೇಕು ಅಂತಂದರೆ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಒಂದು ವಸ್ತುವನ್ನ ಇಡಬೇಕು. ಅದ್ರ ಜೊತೆಗೆ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಒಂದು ವಸ್ತುವನ್ನು ಕಟ್ಟಬೇಕು. ಈ ಎರಡು ಕೆಲಸಗಳನ್ನ ನೀವು ಮಾಡೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ವಿಷ್ಣುವಿನ ಜೊತೆ ಬಂದು ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಅಂಥ ಸಮಸ್ಯೆಗಳು ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ದೊಡ್ಡ ಸಮಸ್ಯೆಗಳಿರಲಿ ಎಲ್ಲವೂ ಸಹ ನಿವಾರಣೆ ಆಗುತ್ತೆ. ಅಷ್ಟು ಪವರ್ಫುಲ್ ಆಗಿರುವಂತಹ ಒಂದು ಇದು ಶಕ್ತಿ ಈ ಒಂದು ವಸ್ತುವಿಗಿದೆ ಅಂತಲೇ ಹೇಳ್ಬೋದು. ಹಾಗಾದರೆ ಆ ವಸ್ತು ಯಾವುದು ಅಂತ ನೀವು ಕೇಳೋದಾದರೆ, ಅಂದರೆ ಅಂಥ ಸಮಸ್ಯೆಗಳು ಯಾವುದ್ಯಾವುದು ಅಂತ ನೀವು ಕೇಳೋದಾದರೆ ನಿಮಗೆ ಸಾಲದ ಸಮಸ್ಯೆ ಆಗಿರ್ಬೋದು, ಸಾಲ ಮಾಡ್ಕೊಂಬಿಟ್ಟಿದ್ದೀವಿ, ಸಾಲ ತೀರ್ಸೋಕ್ಕಾಗ್ತಾ ಇಲ್ಲ, ಬಡ್ಡಿ ಕಟ್ತಾನೆ ಇದ್ದೀವಿ, ಬಡ್ಡಿ ಕಟ್ತಾ ಇದ್ರೂ ಸಹ ನಮಗೆ ಅಸಲು ಹಾಗೆ ಉಳ್ಕೋತಾ ಇದೆ, ಸಾಲ ತೀರ್ಸೋಕ್ಕಾಗ್ತಾ ಇಲ್ಲ ಅನ್ನೋದಾಗಿರ್ಬೋದು, ಇಲ್ಲ ಕೊಟ್ಟ ಹಣ ವಾಪಸ್ ಬರ್ತಾ ಇಲ್ಲ ಅನ್ನೋದಾಗಿರ್ಬೋದು, ಇಲ್ಲ ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ಇಲ್ಲ ನಮ್ಮ ಮನೇಲಿರುವಂತಹ ನಮಗೆ ಇ ಎಮ್ ಐ ಕಟ್ಟೋಕ್ಕಾಗ್ತಾ ಇಲ್ಲ, ಮಕ್ಕಳು ಹೇಳಿದ ಮಾತು ಕೇಳ್ತಾ ಇಲ್ಲ, ಮದುವೆ ಸೆಟ್ ಆಗ್ತಾ ಇಲ್ಲ, ಈ ರೀತಿ ಹಲವಾರು ಸಮಸ್ಯೆಗಳು ನಮ್ಮ ಪ್ರತಿನಿತ್ಯದ ಜೀವನದಲ್ಲಿ ಇದ್ದೇ ಇರುತ್ತೆ. ಈ ಕಷ್ಟಗಳು, ಈ ಸಮಸ್ಯೆಗಳು ಇರುವಂತಹ ಜೀವನ ಯಾರಿಗೂ ಇಲ್ಲ ಅಂತಲೇ ಹೇಳೋ. ಪ್ರತಿಯೊಬ್ಬರು ಮನುಷ್ಯನ ಜೀವನದಲ್ಲೂ ಸಹ ಪ್ರತಿಯೊಂದು ಒಂದಲ್ಲ ಒಂದು ಸಮಸ್ಯೆಗಳು, ಕಷ್ಟಗಳು ಇದ್ದೇ ಇರುತ್ತೆ ಅಲ್ವಾ? ಆದರೆ ಇವತ್ತು ನಾನು ತೋರಿಸ್ಕೊಡುವಂತಹ ಈ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳೋದ್ರಿಂದ ಯಾವುದೇ ಒಂದು ದೊಡ್ಡ ಕಷ್ಟಗಳಿದ್ರೂ ಸಹ, ಯಾವುದೇ ಒಂದು ದೊಡ್ಡ ಸಮಸ್ಯೆಗಳಿದ್ರೂ ಸಹ ಈ ಒಂದು ರೆಮಿಡಿಯಿಂದ ನೀವು ತುಂಬ ಸುಲಭವಾಗಿ ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಅದರ ಜೊತೆಗೆ ಫ್ರೆಂಡ್ಸ್, ಮನಸ್ಸಿನ ಬಯಕೆಗಳು ಕೆಲವೊಂದು ಈಡೇರ್ತಾನೆ ಇರಲ್ಲ. ಅಂದರೆ ನಾವು ಮನೆ ಕಟ್ಟಬೇಕು ಅಂದ್ಕೊಂಡಿದ್ದಾಗಿರ್ಬೋದು, ಇಲ್ಲ ವಾಹನ ತಗೊಳ್ಬೇಕು ಅಂತ ಅಂದ್ಕೊಂಡೇ ಆಗಿ ಆಗಿರ್ಬೋದು, ಇಲ್ಲ ಯಾವ್ದಾದ್ರು ಒಂದು ಒಂದು ನಮಗೆ ಕಾರ್ ತೊಗೋಬೇಕು ಅನ್ನೋ ಬಯಕೆ ಇರ್ಬೋದು, ಇಲ್ಲ ಏನಾದರೂ ಒಂದು ಅಂದರೆ ನಮ್ಮ ಒಂದು ಮಾಡಿ ಮಾಡ್ತಾ ಇರುವಂಥ ಒಂದು ಕೆಲಸದಲ್ಲಿ ನಮಗೆ ಇನ್ಕ್ರಿಮೆಂಟ್ ಸಿಗ್ತಾ ಇಲ್ಲ, ಇಲ್ಲ ಸ್ಯಾಲ್ರಿ ಜಾಸ್ತಿ ಆಗ್ತಾ ಇಲ್ಲ, ಈ ರೀತಿ ಹಲವಾರು ಬಯಕೆಗಳು, ಆಸೆಗಳು ಮನುಷ್ಯನಿಗೆ ಇದ್ದೇ ಇರುತ್ತೆ. ಮನುಷ್ಯನಿಗೆ ಆಸೆನೇ ಇಲ್ಲದೆ ಇರುವಂತಹ ಮನುಷ್ಯ ಯಾರಾದರೂ ಇದ್ದಾರಾ? ಖಂಡಿತ ಇಲ್ಲ ಫ್ರೆಂಡ್ಸ್. ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಅಷ್ಟು ದೊಡ್ಡದಲ್ಲ ಅಂತ ಅಂದ್ರೂ ಒಂದು ಚಿಕ್ಕದಾದಂಥ ಆಸೆನಾದರೂ ಇದ್ದೇ ಇರುತ್ತೆ ಅಲ್ವಾ? ಹೌದು ಫ್ರೆಂಡ್ಸ್, ಇಂಥ ಆಸೆಗಳನ್ನು ಸಹ ನಾವು ಈ ಒಂದು ವಸ್ತುವಿನಿಂದ ತುಂಬ ಸುಲಭವಾಗಿ ನಾವು ಈಡೇರಿಸ್ಕೋಬೋದು ಅಂತಲೂ ಹೇಳ್ಬೋದು. ಹಾಗಾಗಿ ಈ ಒಂದು ಚಿಕ್ಕ ರೆಮಿಡಿನ ನೀವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮಗೆ ಯಾವುದೇ ಒಂದು ರೀತಿಯಾದಂಥ ಸಮಸ್ಯೆಗಳಿದ್ರೂ ಕಷ್ಟಗಳಿದ್ರೂ ಸಹ ನಿಮ್ಮ ಮನೆಗೆ ಬಾಗಿಲಿಗೆ ಬಂದ್ರೂ ಅದು ಅಂದರೆ ಈ ವಸ್ತುವನ್ನು ನೀವು ಅಲ್ಲಿ ಇಟ್ಟಿರ್ತೀರಲ್ವ, ಈ ವಸ್ತುವನ್ನು ಇಟ್ಟಿರೋದ್ರಿಂದ ನೀವು ಆ ಕಷ್ಟಗಳು ಈ ವಸ್ತುವನ್ನು ನೋಡಿ ಆ ಕಷ್ಟಗಳು ಎದುರ್ಕೊಂಡು ವಾಪಸ್ ಹೋಗುತ್ತಂತೆ. ಅಷ್ಟು ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥ ಒಂದು ಶಕ್ತಿ ಈ ವಸ್ತುಗಿದೆ ಅಂತಲೇ ಹೇಳ್ಬೋದು. ಹಾಗಾದರೆ ಆ ವಸ್ತು ಯಾವುದು ಅಂತ ಅದನ್ನ ಈಗ ನಾನು ನಿಮಗೆ ರೆಮಿಡಿ ಮೂಲಕ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಇವತ್ತು ನಾನು ಹೇಳ್ಕೊಡುವಂತಹ ಈ ರೆಮಿಡಿಯಲ್ಲಿ ಒಂದು ರೆಮಿಡಿನ ನೀವು ಅಂದರೆ ಇವಾಗ ನಾನು ಫಸ್ಟು ತೋರಿಸುವಂಥ ರೆಮಿಡಿನ ನೀವು ಇವತ್ತು ಬೆಳಿಗ್ಗೆನೇ ಮಾಡ್ಕೋಬೇಕಾಗುತ್ತೆ. ಅಂದರೆ ಇದನ್ನು ನೀವು ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡ್ಕೋಬೇಕಾಗುತ್ತೆ. ಬ್ರಾಹ್ಮಿ ಮುಹೂರ್ತ ಅಂತಂದರೆ ಬೆಳಿಗ್ಗೆ ನೀವು ಎದ್ದೇಳ್ತೀರಲ್ವ, ಎದ್ದ ಗಳಿಗೆಯಲ್ಲಿ ಮಾಡಬೇಕಾಗುತ್ತೆ. ಇನ್ನೊಂದು ರೆಮಿಡಿನ ತೋರಿಸ್ತೀನಿ ನಾನು, ಅದನ್ನು ನೀವು ಇವತ್ತು ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ಮಾಡ್ಕೋಬೇಕಾಗುತ್ತೆ. ಇದ್ರ ಜೊತೆಗೆ ನೀವು ಈ ಒಂದು ಈ ರೆಮಿಡಿಗಳನ್ನ ನೀವು ಆದಷ್ಟು ಮಂಗಳವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಅಮಾವಾಸ್ಯೆ, ಹುಣ್ಣಿಮೆ ಮತ್ತು ಗುರುವಾರನೂ ಸಹ ಈ ಒಂದು ರೆಮಿಡಿನ ನೀವು ಮಾಡ್ಕೋಬೋದು. ಅದರಲ್ಲೂ ಫ್ರೆಂಡ್ಸ್, ಇವತ್ತು ನಾನು ಹೇಳ್ಕೊಡುವಂತಹ ಈ ಎರಡು ರೆಮಿಡಿಗಳು ತುಂಬಾ ತುಂಬಾ ಅದ್ಭುತವಾದಂತಹ ರಿಸಲ್ಟ್ ಕೊಡುತ್ತೆ, ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಇವತ್ತು ನಾನು ಹೇಳ್ಕೊಡುವಂಥ ಈ ಒಂದು ರೆಮಿಡಿ ಯಾವುದು ಅಂತಂದರೆ, ಇವತ್ತು ಬೆಳಿಗ್ಗೆ ನೀವು ಎದ್ದು ನೀವು ಬೆಳಿಗ್ಗೆ ಎದ್ದ ತಕ್ಷಣ ನೀವು ಅಂದರೆ ಬೆಳಿಗ್ಗೆ ನೀವು ಇದನ್ನ ಗಂಡಸರಾದರೂ ಮಾಡ್ಬೋದು, ಇಲ್ಲ ಹೆಂಗಸಾದ್ರೂ ಮಾಡ್ಕೋಬೋದು. ಬೆಳಿಗ್ಗೆ ಎದ್ದ ತಕ್ಷಣ ನೀವು ಮುಖ ತೊಳ್ಕೊಂಡು ನಿಮ್ಮ ದೈನಂದಿನ ಕೆಲಸನ ಮುಗಿಸ್ಕೊಂಡು ಬಂದು ನೀವು ನಿಮ್ಮ ಮನೆಯ ಮುಖ್ಯ ದ್ವಾರನ ನೀವು ಓಪನ್ ಮಾಡ್ತೀರಲ್ವ, ಓಪನ್ ಮಾಡಿದಾಗ ನೀವು ನೋಡಿ, ನಾನು ನಿಮಗೆ ಒಂದು ಗ್ಲಾಸ್ ನೀರನ್ನ ತೋರಿಸ್ತಾ ಇದ್ದೀನಿ. ಈ ಒಂದು ಗ್ಲಾಸ್ ನೀರಲ್ಲಿ ನಾನು ನೋಡಿ, ಇಲ್ಲಿ ನಾನು ನಿಮಗೆ ಈ ನೀರಿನಲ್ಲಿ ನಾನು ಸ್ವಲ್ಪ ಅರಿಶಿನವನ್ನು ಮಿಕ್ಸ್ ಮಾಡಿದ್ದೀನಿ. ನೋಡಿ, ನೀರಿನಲ್ಲಿ ಅರಿಶಿನವನ್ನು ಮಿಕ್ಸ್ ಮಾಡಿದ್ದೀನಿ. ಈ ಅರಿಶಿನದ ನೀರನ್ನು ನೀವು ನಿಮ್ಮ ಮನೆ ಬಾಗಿಲು ತೆಗೆದ ತಕ್ಷಣವೇ ನೀವು ಒಂದು ಗ್ಲಾಸ್ ನೀರನ್ನು ನೀವು ನಿಮ್ಮ ಹೊಸ್ತಿಲಿನ ಹೊಸ್ತಿಲಿನ ಎರಡು ಇಂಚು ಮುಂದೆ ಈ ರೀತಿಯಲ್ಲಿ ಅಡ್ಡವಾಗಿ ನೀವು ಸುರಿಬೇಕಾಗುತ್ತೆ. ಈ ರೀತಿಯಲ್ಲಿ ಅಡ್ಡವಾಗಿ ಸುರಿರಿ. ಸುರಿದು ನಂತರ ನೀವು ಒಂದು ಹತ್ತು ನಿಮಿಷ ಕಾಲು ಗಂಟೆ ಬಿಟ್ಕೊಂಡು ನಂತರ ನೀವು ಕಸ ಗುಡಿಸೋದಾಗಿರ್ಬೋದು, ಆಮೇಲೆ ಮಂಗಳ ಅಂಗಳಕ್ಕೆಲ್ಲ ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಬಿಡೋದಾಗಿರ್ಬೋದು, ಈ ಕೆಲಸನ ಮಾಡ್ಕೊಳ್ಳಿ. ಪ್ರತಿನಿತ್ಯ ಅಂದರೆ ವಾರದಲ್ಲಿ ಈ ಅರಿಶಿನದ ನೀರನ್ನ ನೀವು ವಾರದಲ್ಲಿ ನೀವು ಮೂರು ಸಲ ಮಾಡಿ ಫ್ರೆಂಡ್ಸ್, ಜಾಸ್ತಿ ಬೇಡ, ಮೂರು ಸಲ ನೀವು ಮಾಡಿ ನೋಡಿ ಯಾವ ರೀತಿ ನಿಮ್ಮ ಕೆಲಸಗಳು ಈ ಚಿಟ್ಕಿ ಚಿಟ್ಕಿ ಯಾವ ರೀತಿ ಹೊಡಿತೀವಿ ಅಷ್ಟು ಪವರ್ಫುಲ್ಲಾಗಿ ಇಪ್ಪತ್ತ ನಾಲ್ಕು ಗಂಟೆಯಲ್ಲಿ ನಿಮ್ಮದು ಯಾವುದೇ ಒಂದು ಕೆಲಸಗಳಲ್ಲೂ ನಿಮಗೆ ಅಡೆತಡೆ ಆಗ್ತಾ ಇರಲಿ, ಅದೆಲ್ಲ ಕೆಲಸಗಳು ಪಟ್ ಅಂತ ಆಗುತ್ತೆ. ಅಷ್ಟು ಪವರ್ಫುಲ್ಲಾಗಿರುವಂತಹ ಒಂದು ರೆಮಿಡಿ ಇದು. ಯಾಕೆ ಅಂತ ಹೇಳಿದ್ರೆ ನಿಮಗೆ ಯಾಕೆ ಅಂತ ಹೇಳಿದ್ರೆ ನಾವು ಇದನ್ನ ಅರಿಶಿನ ನೀರನ್ನ ನಾವು ಅಲ್ಲಿ ಹೊಸ್ತಿಲಿನ ಕೆಳಗಡೆ ಪ್ರೋಕ್ಷಣೆ ಮಾಡಿರ್ತೀವಿ, ಅಂದರೆ ಚೆಲ್ಲಿರ್ತೀವಲ್ವ ಅಡ್ಡವಾಗಿ. ಇದು ಚೆಲ್ಲಿರೋ ಪವರ್ಗೆ ನಮಗೆ ನೀವು ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿದ್ರು ನಿಮ್ಗೆ ಯಶಸ್ಸು ಏಳಿಗೆ ಅನ್ನೋದೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದನ್ನ ವಾರದಲ್ಲಿ ನೀವು ಎರಡು ದಿನ ಮಾಡಿ, ಎರಡು ದಿನ ಇಲ್ಲ ಮೂರು ದಿನ ಮಾಡ್ಕೊಳ್ಳಿ ಸಾಕು. ಇಲ್ಲ ನಮಗೆ ಟೈಮ್ ಇಲ್ಲ ಅಂತ ನೀವು ಏನಾದ್ರು ಅಂದರೆ ಏನಾದರೂ ಹೇಳೋದಾದರೆ ಮಂಗಳವಾರ ಮತ್ತು ಶುಕ್ರವಾರ ದಿನ ನೀವು ಮಾಡ್ಕೊಳ್ಳಿ. ಮತ್ತು ಇದನ್ನ ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೆ ಗುರುಬಲ ಹೆಚ್ಚಾಗುತ್ತೆ. ಗುರುವಿನ ಅಧಿಪತಿ ಯಾರು ಹೇಳಿ? ಅರಿಶಿಣ ಅಲ್ವಾ? ಹೌದು ಫ್ರೆಂಡ್ಸ್, ಅರಿಶಿಣದ ನಾವು ಯಾವುದೇ ಒಂದು ಕೆಲಸ ಮಾಡ್ಕೋಬೇಕು ಅಂತಂದ್ರೂ ನಮಗೆ ಗುರುವಿನ ಬಲ ಬೇಕು. ಒಂದು ಮದುವೆ ಫಿಕ್ಸ್ ಆಗಬೇಕು ಅಂತಂದ್ರೂ ಗುರುವಿನ ಬಲ ಬೇಕು. ಒಂದು ಯಾವ್ದಾದ್ರು ಒಂದು ಕೆಲಸ ಸಿಗಬೇಕು ನಮಗೆ ಅಂತಂದ್ರೂ ಗುರುವಿನ ಬಲ ಬೇಕು. ಅದ್ರ ಜೊತೆಗೆ ನಾವು ಯಾವ್ದಾದ್ರು ಒಂದು ಮನೆ ತೊಗೋಬೇಕು, ಇಲ್ಲ ಸೈಟ್ ತೊಗೋಬೇಕು, ಮನೆ ಕಟ್ತಾ ಇದ್ದೀವಿ ಅಂತ ಅನ್ನೋದಾದ್ರೂ, ಇಲ್ಲ ಒಂದು ವಾಹನ ಖರೀದಿ ಮಾಡ್ತಾ ಇದ್ದೀವಿ ಅಂತ ಅನ್ನೋದಾದ್ರೂ, ಇಲ್ಲ ಒಂದು ಸ್ಯಾಲ್ರಿ ಹೆಚ್ಚಾಗಬೇಕು ನಮಗೆ ಅಂತ ಅನ್ನೋದಾದ್ರೂ, ನಾವು ಯಾವುದೇ ಒಂದು ಕೆಲಸ ಮಾಡ್ತೀವಿ ಅಂತ ಅನ್ನೋದಾದ್ರೂ ಅದಕ್ಕೆ ಗುರುಬಲ ಇದ್ದರೆ ಮಾತ್ರ ನಮಗೆ ಅದರಲ್ಲಿ ಯಶಸ್ಸು ಏಳಿಗೆ ಸಿಗೋದು ಅನ್ನೋದು ಆಲ್ರೆಡಿ ನಿಮಗೆ ಗೊತ್ತಿರೋ ವಿಷಯನೇ ಅಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ಈ ಒಂದು ರೆಮಿಡಿನ ನೀವು ಮಾಡೋದ್ರಿಂದ ನಿಮಗೆ ಗುರುಬಲ ಹೆಚ್ಚಾಗುತ್ತೆ. ಅದ್ರ ಜೊತೆಗೆ ನೀವು ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿದರೂ ನಿಮಗೆ ಯಶಸ್ಸು ಏಳಿಗೆ ಅನ್ನೋದು ಸಿಗುತ್ತೆ. ಮತ್ತು ನಿಮ್ಮ ಮನೆ ಹತ್ರ ಬಂದಂತಹ ಯಾವುದೇ ಒಂದು ಕಷ್ಟಗಳು ಬಂದ್ರೂ ಸಹ ಈ ಒಂದು ಈ ಒಂದು ಅರಿಶಿಣದ ನೀರನ್ನ ನೋಡಿ ಅದು ಅದು ಆ ಒಂದು ಕಷ್ಟನ ಎದುರುಕೊಂಡು ವಾಪಸ್ ಹೋಗುವಂತಹ ಚಾನ್ಸಸ್ ಹೆಚ್ಚಾಗಿರುತ್ತೆ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ಇನ್ನೂ ಒಂದು ರೆಮಿಡಿನ ನಾನು ಹೇಳ್ಕೊಡ್ತೀನಿ. ಆ ಒಂದು ರೆಮಿಡಿನ ನೀವು ಇವತ್ತಿನ ದಿನ ಅಂದರೆ ಮಂಗಳವಾರ ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ನೀವು ಮಾಡ್ಕೋಬೇಕಾಗುತ್ತೆ. ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಈ ಒಂದು ವಸ್ತುವನ್ನು ಕಟ್ಟಬೇಕಾಗುತ್ತೆ. ಕಟ್ಟೋದ್ರಿಂದ ಯಾವ ರೀತಿ ಮಾತೆ ಮಹಾಲಕ್ಷ್ಮಿ ಆಕರ್ಷಣೆಯಾಗಿ ಅಂದರೆ ಹಣ ಆಕರ್ಷಣೆಯಾಗಿ ನಾಲ್ಕು ದಿಕ್ಕುಗಳಿಂದಲೂ ಸಹ ಹಣ ಬರುತ್ತೆ, ನೀವು ಮುಟ್ಟಿದೆಲ್ಲ ಚಿನ್ನವಾಗುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಆ ರೆಮಿಡಿ ಯಾವುದು ಅಂತ ನೀವು ಕೇಳೋದಾದರೆ ಈಗ ತೋರಿಸ್ತೀನಿ ನೋಡಿ.
ಆ ಫ್ರೆಂಡ್ಸ್, ಇವತ್ತೊಂದು ದಿನ ನೀವು ಇದನ್ನು ಗೋಧೂಳಿಯ ಸಮಯದಲ್ಲೇ ಮಾಡ್ಕೋಬೇಕಾಗುತ್ತೆ. ನೋಡಿ, ನಾನು ನಿಮಗೆ ಇಲ್ಲಿ ನೋಡಿ ನಾನು ನಿಮಗೆ ಇಲ್ಲಿ ಒಂದು ಕೆಂಪು ಬಟ್ಟೆನ ತೋರಿಸ್ತಾ ಇದ್ದೀನಿ. ಈ ಕೆಂಪು ಬಟ್ಟೆನ ತೆಗೆದುಕೊಳ್ಳಿ. ತೆಗೆದುಕೊಂಡು ಇವ ಇದಕ್ಕೆ ಒಂದು ವಸ್ತುನ ನಾನು ತೋರಿಸ್ತೀನಿ. ಆ ವಸ್ತು ನನಗೆ ನಿಮಗೆ ಅದು ಗದ್ದಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಮತ್ತು ನೀರನ್ನು ಶುದ್ಧೀಕರಣ ಮಾಡೋಕ್ಕೆ ಆ ಒಂದು ವಸ್ತುವನ್ನು ಬಳಸ್ತಾರೆ. ಆ ವಸ್ತು ಯಾವುದು ಅಂತ ನೀವು ಕೇಳೋದಾದರೆ ಆಲಮ್ ಅಂತ ಅದರ ಹೆಸರು. ಅದ್ರ ಆಲಮ್ ಅಂತನ ಅಂತನಾದರೂ ಹೇಳ್ಬೋದು ನೀವು, ಇಲ್ಲ ಪಟಿಕ ಅಂತನಾದರೂ ಹೇಳ್ಬೋದು. ಈ ಎರಡು ಹೆಸರಲ್ಲಿ ಯಾವ ಹೆಸರು ಬೇಕಾದ್ರೂ ನೀವು ಹೇಳ್ಕೊಬೋದು. ಈ ಒಂದು ಈ ಒಂದು ಒಂದೇ ಒಂದು ತುಂಡನ್ನ ಅದು ಯಾವ ರೀತಿ ಇರುತ್ತೆ ಅಂತ ನಿಮಗೆ ನಾನು ತೋರಿಸ್ತೀನಿ ನೋಡಿ. ಅದು ನನಗೆ ಗದ್ದಿಗೆ ಅಂಗಡಿಲಿ ಸಿಗಲಿಲ್ಲ ಫ್ರೆಂಡ್ಸ್, ಹಾಗಾಗಿ ನಾನು ನಿಮಗೆ ಅದನ್ನ ಈ ಒಂದು ಸ್ಕ್ರೀನಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ.
ಹಾಂ ನೋಡಿ ಫ್ರೆಂಡ್ಸ್, ಇದೇ ಹಾಲಮ್ ಮತ್ತು ಸ್ಪ ಪಟಿಕ ಅಂತ ಹೇಳಿ ಗದ್ದಿಗೆ ಅಂಗಡಿಲಿ ಸಿಗುತ್ತೆ ನೋಡಿ.
ಹಾಂ ಫ್ರೆಂಡ್ಸ್, ನೋಡಿದ್ರಲ್ವಾ? ಆ ಒಂದು ಒಂದೇ ಒಂದು ತುಂಡನ್ನ, ಅದು ನಿಮಗೆ ಜಾಸ್ತಿ ಅಮೌಂಟ್ ಏನು ಖರ್ಚಾಗಲ್ಲ, ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿಗೆಲ್ಲ ನಿಮಗೆ ತುಂಬಾ ಕೊಡ್ತಾರೆ. ಅದು ಬಿಳಿ ಬಣ್ಣದಿರುತ್ತೆ, ಅದು ನಿಮಗೆ ತೋರಿಸಿದ್ದೀನಲ್ವ, ಆ ರೀತಿ ಇರುತ್ತೆ. ಅದನ್ನು ತೆಗೆದುಕೊಂಡು ನೀವು ಈ ರೀತಿ ಕೆಂಪು ಬಣ್ಣದ ಬಟ್ಟೆನ ತೆಗೆದುಕೊಂಡು ಈ ಒಂದು ಕೆಂಪು ಬಣ್ಣದ ಬಟ್ಟೆಗೆ ನೀವು ಆ ಒಂದು ಇಷ್ಟು ಇಷ್ಟಾದರೂ ಪರವಾಗಿಲ್ಲ, ಈ ಒಂದು ಗಂಟನ್ನ ಆ ಒಂದು ಗಂಟನ್ನು ನೀವು ಆ ಒಂದು ಅಂದರೆ ಆ ಒಂದು ಇದನ್ನು ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ಇಷ್ಟಾರು ತೊಗೋಬೋದು, ಇಲ್ಲ ಇಷ್ಟಾರು ತೊಗೋಬೋದು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ತಗೊಳ್ಳಿ. ತಗೊಂಡು ನೀವು ಈ ಒಂದು ಕೆಂಪು ಬಣ್ಣದ ಬಟ್ಟೆಗೆ ಹಾಕಿ ನೀವು ಇದನ್ನು ನೀವು ಈ ರೀತಿ ಒಂದು ಒಂದು ಗಂಟು ಹಾಕೋಬೇಕಾಗುತ್ತೆ. ಈ ರೀತಿ ನೀವು ಗಂಟು ಹಾಕ್ಕೊಂಡು ನಂತರ ಇದನ್ನು ಏನು ಮಾಡಬೇಕು ಅಂತಂದರೆ, ಇವತ್ತು ಗೋಧೂಳಿಯ ಸಮಯದಲ್ಲಿ ಅಂದರೆ ಐದು ಗಂಟೆಯಿಂದ ಏಳು ಗಂಟೆ ಒಳಗಡೆ ನೀವು ಈ ಕೆಲಸನ ಮಾಡಬೇಕಾಗುತ್ತೆ. ಇದನ್ನು ಈ ರೀತಿ ಗಂಟು ಹಾಕ್ಕೊಂಡು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ನೀವು ಕಟ್ಟಬೇಕಾಗುತ್ತೆ. ಅಂದರೆ ಇದನ್ನು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಒಳಭಾಗದಲ್ಲಿ ಕಟ್ಟಬಾರ್ದು, ಇದನ್ನ ಹೊರಭಾಗದಲ್ಲಿ, ಅಂದರೆ ನೀವು ಹೊರಗಡೆ ಹೋಗಿ ನಿಂತ್ಕೊಂಡಾಗ ನಿಮ್ಮ ಮನೆಯ ಮೇನ್ ಡೋರ್ ಕಾಣಿಸುತ್ತಲ್ವಾ, ಆ ಮೇನ್ ಡೋರಲ್ಲಿ ಮಧ್ಯೆ ಸೆಂಟ್ರಲ್ಲಿ ನೀವು ಈ ಒಂದು ಕೆಂಪು ಬಣ್ಣದ ಗಂಟನ್ನ ಕಟ್ಟಬೇಕಾಗುತ್ತೆ. ಇಲ್ಲ ಯಾರಾದರೂ ನೋಡ್ತಾರೆ, ಏನಾದ್ರು ಕೇಳ್ತಾರೆ ಅಂತ ನೀವು ಹೇಳೋದಾದರೆ ಒಂದು ಸಣ್ಣದಂತಹ ಒಂದು ತುಂಡನ್ನು ತಗೊಂಡು ನೀವು ಒಂದು ಚಿಕ್ಕದಾದಂಥ ಒಂದು ಆ ಒಂದು ತುಂಡು, ಅಂದರೆ ಈ ಸಣ್ಣದಾಗಿರುವಂಥ ಈ ಒಂದು ಚಿಕ್ಕದು ಬಟ್ಟೆ ತಗೊಂಡು ಆ ಒಂದು ಸಣ್ಣದಾಗಿರುವಂಥ ಒಂದು ಇಷ್ಟೇ ಇಷ್ಟಿರುವಂಥ ಒಂದು ತುಂಡನ್ನ ತಗೊಂಡು ಸಹ ನೀವು ಚಿಕ್ಕ ಗಂಟನಾಗಿ ಮಾಡಿ ನೀವು ಕಟ್ಕೋಬೋದು. ಅದರಲ್ಲೂ ಸಹ ಇದಕ್ಕೆ ಎಷ್ಟು ಪವರ್ ಇದೆ ಅಂತ ಹೇಳಿದ್ರೆ, ಈ ಥರ ಅದು ನೆಗೆಟಿವ್ ಅಂಶನ ನಮ್ಮ ಮನೆ ಹತ್ರ ಯಾವ್ದಾದ್ರು ನೆಗೆಟಿವ್ ಅಂಶ ಬಂದ್ರೂ ಸಹ ಅದನ್ನು ನಮ್ಮ ಒ ಮನೆ ಒಳಗೆ ಪ್ರವೇಶ ಆಗದಂತೆ ಅದನ್ನ ತಡೆಯುವಂಥ ಶಕ್ತಿ ಈ ಒಂದು ಗಂಟಿಗಿದೆ ಅಂತಲೇ ಹೇಳ್ಬೋದು. ಅರ್ಥ ಆಗಿದೆ ನಿಮಗೆ ಅನ್ಕೋತೀವಿ. ನಮ್ಮ ಮನೆ ಹತ್ರ ಯಾವುದೇ ಒಂದು ದುಷ್ಟ ಶಕ್ತಿಯಾಗಿರ್ಬೋದು, ಇಲ್ಲ ಯಾವುದೇ ಒಂದು ಮಾಟ ಮಂತ್ರದ ಶಕ್ತಿಯಾಗಿರ್ಬೋದು, ಇಲ್ಲ ಯಾವುದೇ ಒಂದು ಕಣ್ಣಿನ ದೃಷ್ಟಿ ಆಗಿರ್ಬೋದು, ಜಾತಕ ದೋಷ ಆಗಿರ್ಬೋದು, ಯಾವುದೇ ಒಂದು ನಿಮ್ಮ ಮನೆ ಹತ್ರ ಹೀಗೆ ಬಂದಾಗ ಅದು ತಡೆಯುವಂಥ ಶಕ್ತಿ ಈ ಗಂಟಿಗಿದೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಹಾಗಾಗಿ ಈ ಒಂದು ಗಂಟನ್ನು ನೀವು ನಿಮ್ಮ ಮನೆಯ ಮುಖ್ಯ ದ್ವಾರದ ಹೊರಗಡೆ ಭಾಗದಲ್ಲಿ ಮಧ್ಯದಲ್ಲಿ ನೀವು ಈ ಒಂದು ಗಂಟನ್ನ ಕಟ್ಟಿ ಕಟ್ಟಿ ನೀವು ನೋಡಿ, ನೀವು ಇಪ್ಪತ್ತ ನಾಲ್ಕು ಗಂಟೆಯಲ್ಲಿ ಆಗುವಂಥ ಒಂದು ಅದ್ಭುತ ರಿಸಲ್ಟ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರಾ ತಿಳಿಸ್ತೀರಾ ಫ್ರೆಂಡ್ಸ್. ಏಕೆಂದರೆ ಇವತ್ತಿನ ದಿನವೂ ಸಹ ಈ ಒಂದು ಗಂಟು ನಮ್ಮ ಮನೆಯ ಬಾಗಿಲಲ್ಲೇ ಇದೆ.
ನಮ್ಮ ಮನೆಯಲ್ಲೇ ಬಾಗಿಲಲ್ಲಿ ನಾನು ಕಟ್ಟಿದ್ದೀನಿ, ಕಟ್ಟಿ ನನಗೆ ಒಂದು ವಾರ ಆಗಿದೆ ಅಷ್ಟೇ. ಇದನ್ನು ನೀವು ಕಟ್ಟಿ ಒಂದು ಸಲ ನೋಡಿ, ಇದರ ಇದರ ರಿಸಲ್ಟು ಯಾವ ರೀತಿ ವರ್ಕ್ ಆಗುತ್ತೆ ಅಂತಂದರೆ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರಾ, ಹೌದು ಹೌದು ಮೇಡಮ್, ತುಂಬ ಪವರ್ಫುಲ್ಲಾಗಿ ಪವರ್ಫುಲ್ಲಾಗಿ ಇದು ವರ್ಕ್ ಆಗುತ್ತೆ ಅಂತ. ಅದ್ಭುತವಾದಂಥ ಒಂದು ರೆಮಿಡಿ ಇದು. ನಿಮಗೆ ಯಾವ ಕೆಲಸ ಆಗ್ತಾ ಇರಲ್ಲ, ಆ ಕೆಲಸಗಳೆಲ್ಲ ನಿಮಗೆ ಪಟ್ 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 ಅಂತ ಆಗುತ್ತೆ ಫ್ರೆಂಡ್ಸ್. ಅಷ್ಟು ಪವರ್ ಇರುವಂತಹ, ಅಷ್ಟು ಶಕ್ತಿ ಇರುವಂತಹ ಒಂದು ರೆಮಿಡಿ ಇದು ಅಂತಲೇ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ನಮ್ಮ ಮನೆಗೆ ಯಾವುದೇ ಒಂದು ಕಷ್ಟಗಳು, ದುಷ್ಟಶಕ್ತಿಗಳು, ಯಾವುದೇ ಒಂದು ನೆಗೆಟಿವ್ ಅಂಶ ಮನೆ ಹತ್ರ ಬಂದರೂ ಸಹ ಅದನ್ನು ಮನೆ ಒಳಗಡೆ ಇದು ತರದೇನೆ ಅದು ವಾಪಸ್ ಇದನ್ನು ನೋಡಿನೇ ಅದು ಹಿಂದಕ್ಕೆ ಹೋಗುವಂತಹ ಚಾನ್ಸಸ್ಸೇ ಹೆಚ್ಚಾಗಿರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಜ್ಯೇಷ್ಠ ಲಕ್ಷ್ಮಿ ಮನೆ ಹತ್ರ ಬಂದರೂ ಸಹ ಅದು ಒಳಗಡೆ ಬರ್ದೇನೆ ಹೊರಗೆ ಹೋದ್ಮೇಲೆ ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ರೂಪದಲ್ಲಿ ಮನೆ ಒಳಗೆ ಈ ಒಂದು ವಸ್ತು ಅಂದರೆ ಈ ವಸ್ತು ಲಕ್ಷ್ಮಿನ ಅಂದರೆ ಹಣನ ಅಟ್ರಾಕ್ಟ್ ಮಾಡುತ್ತಂತೆ. ಅಂದರೆ ನೆಗೆಟಿವ್ ಅಂಶನ ಹೊರಗಡೆ ಹಾಕಿ ಪಾಸಿಟಿವ್ ಅಂಶನ ಮನೆ ಒಳಗೆ ಎಳ್ಕೊಳ್ಳುತ್ತಂತೆ. ಅಷ್ಟು ಪವರ್ಫುಲ್ ಆಗಿರುವಂತಹ ಶಕ್ತಿ ಇದು ಇದಕ್ಕೆ ಇದೆ ಅಂತಲೇ ಹೇಳ್ಬೋದು. ಹಾಗಾಗಿ ಮಾತೆ ಮಹಾಲಕ್ಷ್ಮಿನ ವಿಷ್ಣುವಿನ ಜೊತೆ ಈ ಒಂದು ವಸ್ತು ನಿಮ್ಮ ಮನೆಗೆ ಪ್ರವೇಶ ಮಾಡು ಮಾಡ್ಕೊಳ್ಳುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಅದ್ಭುತವಾಗಿ ಒಂದು ರಿಸಲ್ಟ್ ಕೊಡುತ್ತೆ ಅಂತಂದರೆ ಇದನ್ನು ನೀವೆಲ್ಲರೂ ಒಂದ್ಸಲ ಮಾಡಿ ನೋಡಿ. ನೋಡಿ, ಒಂದು ರೂಪಾಯಿನೂ ಕ ಸಹ ಖರ್ಚಿಲ್ಲ ಅಲ್ವಾ? ಪಟಾಕ ಅಂತ ಅನ್ನೋದು ಅಂದರೆ ಆಲಮ್ ಅಂತ ಅನ್ನೋದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿಗೆಲ್ಲ ಸಿಗುತ್ತೆ. ನಾವು ಎಲ್ಲೆಲ್ಲೋ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿನ ಖರ್ಚು ಮಾಡಿಬಿಡ್ತೀವಲ್ವಾ ಅಲ್ವಾ? ಇದನ್ನ ನೀವು ತಂದಿಟ್ಕೊಳ್ಳಿ, ತಂದಿಟ್ಕೊಂಡು ಇದು ಒಂದು ರೆಮಿಡಿ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ನೀವು ಅಂದರೆ ವಾರಗಳಲ್ಲೆಲ್ಲ ನೀವು ಮನೆ ಒರೆಸ್ತೀರಲ್ವ, ಮನೆ ಒರೆಸುವಂಥ ನೀರಿಗೆ ಅದೊಂದು ಪುಡಿ ಥರ ಅದನ್ನ ಮಾಡಿ ನೀವು ಹಾಕೊಂಡು ಮನೆಯನ್ನೆಲ್ಲ ಒರೆಸೋ ಒರೆಸ್ಕೊಳ್ಳೋದ್ರಿಂದಲೂ ಸಹ ನೆಗೆಟಿವ್ ಅಂಶ ಹೋಗುತ್ತೆ, ಪಾಸಿಟಿವ್ ಎನರ್ಜಿ ಬರುತ್ತೆ, ಮಾತೆ ಮಹಾಲಕ್ಷ್ಮಿ ಮನೆಗೆ ಬಂದು ನೆಲೆಸ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ಇದ್ರ ಜೊತೆಗೆ ಇದನ್ನು ನೀವು ಕಟ್ಟೋದ್ರಿಂದ ಆ ಫ್ರೆಂಡ್ಸ್, ಯಾರು ಈ ಒಂದು ಗಂಟನ್ನ ನೀವು ನಿಮ್ಮ ಮನೆ ಮುಖ್ಯ ದ್ವಾರಕ್ಕೆ ಕಟ್ಟಿರ್ತೀರೋ ಆ ಮನೆಗೆ ಯಾವ ಒಂದು ಕಷ್ಟಗಳು ಸಹ ಹತ್ರನೂ ಸುಳಿಯಲ್ಲ, ಬಂದರೂ ಸಹ ನೋಡ್ಕೊಂಡು ವಾಪಸ್ ಹೋಗುತ್ತೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಫ್ರೆಂಡ್ಸ್, ಧನಲಕ್ಷ್ಮಿ, ಸಂಪತ್ತಿನ ಲಕ್ಷ್ಮಿ, ಐಶ್ವರ್ಯ ಲಕ್ಷ್ಮಿ, ಅಷ್ಟಲಕ್ಷ್ಮಿ, ವಿಜಯಲಕ್ಷ್ಮಿ, ಅಷ್ಟ ದೇವತೆಗಳು, ಅಷ್ಟ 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 ದೇವತೆಗಳು ಸಹ ಈ ಒಂದು ಗಂಟಿನಿಂದ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೂ ಸಹ ಹೇಳ್ಬೋದು. ಧನ ಧಾನ್ಯದ ಕೊರತೆ ಬರಲ್ಲ, ಅಷ್ಟ ಲಕ್ಷ್ಮಿಯರು ಸಹ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ. ನಿಮ್ಮಲ್ಲಿರುವಂತಹ ಬಡತನನ ನಿವಾರಣೆ ಮಾಡಿ ಕೋಟಿ ಕೋಟಿ ಹಣನ ನಿಮಗೆ ನಿಮ್ಮ ಮನೆಗೆ ದಯಪಾಲಿಸ್ತಾರೆ ಅಂತಲೇ ಹೇಳ್ಬೋದು. ಅಷ್ಟು ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಶಕ್ತಿ ಈ ಪಟಕಕ್ಕಿದೆ, ಅಂದರೆ ಈ ಒಂದು ಹಾಲಮ್ಗೆ ಇದೆ ಅಂತಲೇ ಹೇಳ್ಬೋದು. ಇದನ್ನು ನಾವು ಆದಷ್ಟು ನಾವು ತುಂಬ ಕಡೆ ನೋಡ್ತೀವಿ ಫ್ರೆಂಡ್ಸ್. ನೀವು ಧರ್ಮಸ್ಥಳ, ಮಂತ್ರಾಲಯ ಆ ಕಡೆ ಎಲ್ಲ ಹೋಗಿ ನೋಡಿ, ಅಲ್ಲೆಲ್ಲ ಇವರು ಏನು ಮಾಡಿರ್ತಾರೆ ದೇವಸ್ಥಾನಗಳಲ್ಲಿ ಅಂತಂದರೆ ಮನೆ ಒರೆಸುವಂತಹ ನೀರಿಗೆ ಆ ಒಂದು ವಸ್ತುನ ಪುಡಿ ಮಾಡಿ ಹಾಕಿರ್ತಾರೆ. ಆ ವಸ್ತುವಿನಿಂದ ನಾವು ಕುಡಿಯುವಂಥ ನೀರನ್ನು ಸಹ ಶುದ್ಧೀಕರಣ ಮಾಡ್ತಾರಂತೆ. ಅಷ್ಟು ಪವರ್ಫುಲ್ಲು ಆ ಒಂದು ಹಾಲಮ್ ಇದೆಯಲ್ಲ, ಆ ಒಂದು ಶಕ್ತಿ ಅದಕ್ಕಿದೆಯಂತೆ. ಇದು ನೆಗೆಟಿವ್ ಅಂಶನ ಹೋಗಲಾಡಿಸಿ ಪಾಸಿಟಿವ್ ಎನರ್ಜಿ ಮನೆಗೆ ತರುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮಲ್ಲಿರುವಂಥ ಕಷ್ಟಗಳನ್ನ ಈ ಚಿಕ್ಕ ವಸ್ತು ಒಡೆದು ಓಡುತ್ತೆ ಓಡಿಸುತ್ತೆ ಅಂತ ಅಂದಮೇಲೆ ನಾವು ಮಾಡೋದ್ರಲ್ಲಿ ತಪ್ಪಿಲ್ಲ ಅಲ್ವಾ? ನಮ್ಮ ಚಿಕ್ಕ ನಮ್ಮ ಅಂದರೆ ನಮ್ಮ ಹೆಣ್ಮಕ್ಳು ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ಅಲ್ಪ ಸ್ವಲ್ಪ ತಿಳ್ಕೊಂಡು ನಾವು ಇಂಥ ಸಣ್ಣ ಪುಟ್ಟ ಕೆಲಸಗಳನ್ನ ನಾವು ಮನೇಲಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಜೀವನನೇ ಚೆನ್ನಾಗಿರುತ್ತಲ್ವಾ? ಇದನ್ನೆಲ್ಲ ನಾವು ಮಾಡಿ ಬೇರೆಯವ್ರ ಜೀವನ ನಾವು ಚೆನ್ನಾಗಿಡೋಕೆ ಹೋಗ್ತೀವಾ? ಇಲ್ಲ ಅಲ್ಲ ಫ್ರೆಂಡ್ಸ್. ಇದನ್ನೆಲ್ಲ ನಾವು ನಮ್ಮ ಜೀವನ ಚೆನ್ನಾಗಿರಲಿ, ನಾವು ಚೆನ್ನಾಗಿರಬೇಕು, ನಮ್ಮ ಫ್ಯಾಮಿಲಿ ಚೆನ್ನಾಗಿರಬೇಕು ಅನ್ನೋದಕ್ಕೋಸ್ಕರ ನಾವು ಇದನ್ನೆಲ್ಲ ಮಾಡ್ತೀವಿ ಅಂತ ಅಂದಮೇಲೆ ನೀವೆಲ್ಲರೂ, ನಾನು ಇದನ್ನ ಮಾಡಿದ್ದೀನಿ ಫ್ರೆಂಡ್ಸ್, ಮಾಡಿ ನಾನು ನಮ್ಮ ಮನೆ ಬಾಗಿಲಲ್ಲಿ ಈಗ ಒಂದು ವಾರ ಆಗಿದೆ ಇದನ್ನು ಕಟ್ಟಿ ಕಟ್ಟಿದ್ದೀನಿ. ಕಟ್ಟಿರೋದಕ್ಕೆ ನಾನು ತುಂಬ ದುಡ್ಡನ್ನ ನೋಡ್ತಾ ಇದ್ದೀನಿ. ನೀವು ಒಂದು ಸಲ ಕಟ್ಟಿ ನೋಡಿ ಅದು ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಅನ್ನೋದನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ತುಂಬ ತುಂಬಾ ಅದ್ಭುತವಾದಂತಹ ರಿಸಲ್ಟ್ ಕೊಡುತ್ತೆ ಇದು ಅಂತಲೇ ಹೇಳ್ಬೋದು. ನಾನು ಹೇಳೋದು ಬೇಡ, ನೀವು ಮಾಡಿ ಒಂದು ಸಲ ನೋಡಿ. ಅಂದರೆ ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಮಾಡಿ ನೋಡಿ. ಯಾಕೆ ನಿಮ್ಮ ಯಾವುದೇ ಒಂದು ಕೆಲಸ ಇದ್ರೂ ಅದು ನಿಮಗೆ ಜಯ ಸಿಗಲ್ಲ ಅನ್ನೋದನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ನನಗೆ ಆ ಒಂದು ಪಟಕ ಅಂತ ಅನ್ನೋದು ಸಿಗಲಿಲ್ಲ ಫ್ರೆಂಡ್ಸ್. ಯಾಕೆಂದರೆ ಆಲ್ರೆಡಿ ನಮ್ಮ ಮನೆ ಹತ್ರ ಏನೂ ವಸ್ತುಗಳು ಸಿಗಲ್ಲ. ನಾವು ಪ್ರತಿಯೊಂದಕ್ಕೂ ಸಹ ನಾವು ಸಿಟಿಗೆ ಹೋಗಬೇಕು. ಹಾಗಾಗಿ ನೀವು ನಿಮ್ಮ ಮನೆ ಹತ್ರ ಗದ್ದಿಗೆ ಅಂಗಡಿಗಳಿರುತ್ತಲ್ವ, ಗಂದಿಗೆ ಅಂಗಡಿಗಳಲ್ಲಿ ನೀವು ಹೋಗಿ ಕೇಳಿ. ಅದಕ್ಕೆ ಜಾಸ್ತಿನೇ ದುಡ್ಡಾಗಲ್ಲ, ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿಗೆಲ್ಲ ನಿಮಗೆ ಇಷ್ಟನ್ನು ಕೊಡ್ತಾರೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ವಾ? ಈ ಒಂದು ರೆಮಿಡಿನ ನೀವು ಮಾಡಿ ನೋಡಿ, ಯಾವ ರೀತಿ ನಿಮ್ಮ ಜೀವನದಲ್ಲಿ ಬದಲಾವಣೆಗಳಾಗುತ್ತೆ, ಯಾವ ರೀತಿ ನಿಮ್ಮ ಕೆಲಸ ಕಾರ್ಯದಲ್ಲಿ ನಿಮಗೆ ಯಶಸ್ಸು ಸಿಗುತ್ತೆ, ಏಳಿಗೆ ಸಿಗುತ್ತೆ. ನೀವು ಯಾವ ಕೆಲಸ ಕಾರ್ಯ ಕೈ ಹಾಕ್ತೀರ ಅದರಲ್ಲೆಲ್ಲ ನಿಮಗೆ ತುಂಬ ತುಂಬ ಅದ್ಭುತವಾದಂಥ ರಿಸಲ್ಟೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಇದು ಹಣನ ಆಕರ್ಷಣೆ ಮಾಡುತ್ತೆ. ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ನಿಮ್ಮ ಮನೆಗೆ ಬಂದು ಶಾಶ್ವತವಾಗಿ ನೆಲೆಸ್ತಾರೆ, ನೀವು ಬೇಡಿದಂಥ ವರಗಳನ್ನ ಕೊಡ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಅಷ್ಟ ಲಕ್ಷ್ಮಿಯರು ಸಹ ನಿಮ್ಮ ಮನೆಗೆ ಬಂದು ವಾಸ ಮಾಡ್ತಾರೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಇಂಥ ಕೆಲಸಗಳನ್ನೆಲ್ಲ ಮಾಡ್ಕೊಂಡೇನೆ ಫ್ರೆಂಡ್ಸ್ ನಾವು ಇವತ್ತಿನ ದಿನ ಇಲ್ಲಿ ತನಕ ಬಂದಿದ್ದೀವಿ. ಹೌದು ಫ್ರೆಂಡ್ಸ್, ಆದರೆ ನಾವು ಮಾಡುವಂಥ ನಮ್ಮ ಹೆಣ್ಮಕ್ಳು ನಾವು ಮಾಡಿ ಮಾಡೋ ತಪ್ಪು ಯಾವುದು ಗೊತ್ತಾ? ನಮ್ಮ ಹೆಣ್ಮಕ್ಳು ಮಾಡೋ ತಪ್ಪು ಯಾವುದು ಗೊತ್ತಾ? ಅದು ಯಾವುದೂ ಅಲ್ಲ ಫ್ರೆಂಡ್ಸ್. ಫಸ್ಟು ನಾವು ಏನೇ ಒಂದು ಕೆಲಸ ಮಾಡಲಿ, ಏನೇ ಒಂದು ಮಾಡಿದ್ರು ಅದ್ರ ಬ ಅದ್ರ ಮೇಲೆ ನಾವು ಫಸ್ಟು ನಾವು ನಂಬಿಕೆ ಇಡಬೇಕು, ಭಕ್ತಿ ಶ್ರದ್ಧೆ ಇಡಬೇಕು. ದೇವ್ರನ್ನ ನಂಬಿ ಯಾರೂ ಹಾಳಾಗಿಲ್ಲ, ಜನನ ನಂಬಿ ಹಾಳಾಗಿದ್ದೀವಿ. ಆದರೆ ದೇವ್ರನ್ನ ನಂಬಿ ಯಾರಾದರೂ ಹಾಳಾಗಿದ್ದಾರಾ? ಖಂಡಿತ ಇಲ್ಲ. ಒಂದು ಸಲ ದೇವ್ರು ಕಾಪಾಡಲಿಲ್ಲ ಅಂದರೆ, ಒಂದು ಸಲ ದೇವರು ನಮಗೆ ಸಹಾಯ ಮಾಡಲಿಲ್ಲ ಅಂತಂದರೆ ಮತ್ತೊಂದು ಸಲ ದೇವ್ರು ಸಹಾಯ ಮಾಡ್ತಾನಂತೆ. ಯಾಕೆ ಅಂತಂದರೆ ಒಂದು ಸಲ ದೇವ್ರು ನಮಗೆ ಸಹಾಯ ಮಾಡಲಿಲ್ಲ ಅಂತಂದರೆ ಆ ದೇವರು ನಮ್ಮನ್ನ ಟೆಸ್ಟ್ ಮಾಡ್ತಾ ಇದ್ದಾನೆ ಅಂತ ನಾವು ತಿಳ್ಕೊಬೇಕು. ಒಂದು ಸಲ ದೇವ್ರು ನಮಗೆ ಸಹಾಯ ಮಾಡಲಿಲ್ಲ, ಯಾಕೆ ಮಾಡ್ತಾ ಇಲ್ಲ ಅಂತಂದರೆ ನಮ್ಮ ಒಂದು ಅಂದರೆ ನಮ್ಮ ಮಾಡುವಂಥ ಪೂಜೆ ಪುರಸ್ಕಾರಗಳನ್ನ ಅವರು ಟೆಸ್ಟ್ ಮಾಡ್ತಾ ಇದ್ದಾರೆ. ನಾವು ಭಕ್ತಿ ಶ್ರದ್ಧೆಯಿಂದ ಮಾಡ್ತಾ ಇದೀವೋ ಇಲ್ವೋ ಅನ್ನೋದನ್ನ ಅವ್ರು ಟೆಸ್ಟ್ ಮಾಡಿಕೊಂಡು ನಂತರ ಅವ್ರು ನಮಗೆ ಫಲನ ಕೊಡ್ತಾರಂತೆ. ಹಾಗಾಗಿ ನಾವು ಜನಗಳನ್ನ ನಂಬೋದು ಬೇಡ, ದೇವ್ರನ್ನ ನಂಬಿ ನಂಬಿ ನಾವು ಮುಂದುವರಿಯೋಣ, ದೇವ್ರನ್ನ ಮಾಡೋಣ ಅಲ್ವಾ? ಹೌದು ಫ್ರೆಂಡ್ಸ್, ದೇವ್ರನ್ನ ನಂಬೋದವ್ರಿಗೆ ದೇವ್ರು ಯಾವತ್ತೂ ಕೈ ಬಿಡಲ್ಲ ಅಲ್ವಾ? ಒಂದಲ್ಲ ಒಂದು ಟೈಮಲ್ಲಿ ದೇವರೇ ಆಗೋದು, ಇನ್ಯಾರೂ ಆಗಲ್ಲ ಅಲ್ವಾ ಫ್ರೆಂಡ್ಸ್? ಹೌದು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಈ ವಿಡಿಯೋ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಹೌದು ಫ್ರೆಂಡ್ಸ್, ನಾಳೆಯಿಂದ ಇನ್ನೂ ಒಂದು ವಿಷಯ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ನಾಳೆಯಿಂದ ಪ್ರತಿನಿತ್ಯ ಬೆಳಿಗ್ಗೆ ಹನ್ನೆರಡು ಗಂಟೆಗೆ ನನ್ನ ಒಂದು ವಿಡಿಯೋಗಳು ಬರುತ್ತೆ. ಮತ್ತು ಸಾಯಂಕಾಲ ಎರಡು ಅಂದರೆ ಸಾಯಂಕಾಲ ಐದು ಗಂಟೆಗೆ ಒಂದು ವಿಡಿಯೋ ಬರುತ್ತೆ ಫ್ರೆಂಡ್ಸ್. ಅಂದರೆ ಪ್ರತಿನಿತ್ಯ ನೀವು ಎರಡೆರಡು ವೀಡಿಯೋ ವಿಡಿಯೋಗಳು ನಾಳೆಯಿಂದ ಬರುತ್ತೆ. ಪ್ರತಿಯೊಬ್ಬರು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಹಾಗೆ ನೋಡ್ತಾ ಇದ್ದೀವಿ ಅನ್ನೋದಾದರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು ಸಹ ನಮ್ಮ ಚಾನಲ್ನ ನೋಡ್ತಾ ಇಲ್ಲ ಅಂತ ಅನ್ನೋದಾದರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದ ನೋಡ್ ನೋಡ್ತಾ ಇದ್ದೀರಲ್ಲ ಅವ್ರಿಬ್ಬರೂ ಹೇಳ್ತಾ ಇದ್ದೀನಿ, ದಯವಿಟ್ಟು ನಿಮ್ಮ ಪ್ರೀತಿ ವಿಶ್ವಾಸನ ನಮ್ಮ ಚಾನಲ್ ಮೇಲಿಟ್ಟು ನಾನು ಹಾಕುವಂಥ ಪ್ರತಿಯೊಂದು ವೀಡಿಯೋಸ್ಗಳನ್ನು ಸಹ ನೀವು ತಕ್ಷಣ ವಾಚ್ ಮಾಡಿ ನಮಗೆ ಓಂ ಮಹಾಲಕ್ಷ್ಮಿ ನಮಃ ಎಂಬ ಬೀಜ ಮಂತ್ರವನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಈ ಅತಿ ಹೆಚ್ಚಾಗಿ ನಮ್ಮ ವೀಡಿಯೋಸ್ಗಳನ್ನ ಅತಿ ಹೆಚ್ಚಾಗಿ ಯಾರು ನೋಡಿ ನಮಗೆ ಕಮೆಂಟ್ ಮೂಲಕ ಈ ಒಂದು ಮಂತ್ರನ ತಿಳಿಸ್ತೀರೋ ಅಂಥ ವಿಜೇತಶಾಲಿನ ನಾವು ತಿಂಗ್ಳಿಗೊಂದ್ಸಲ ತಿಂಗಳ ಎಂಡಲ್ಲಿ ನಾವು ಅಂಥ ವಿಜೇತಶಾಲಿನ ಗುರುತಿಸಿ ಅವರಿಗೆ ಎರಡು ಗ್ರಾಮ್ ಚಿನ್ನದ ಒಂದು ಲಕ್ಷ್ಮಿಯ ನಾಣ್ಯನ ನಾವು ನಿಮಗೆ ಒಂದು ಗಿಫ್ಟನ್ನಾಗಿ ಕೊಡಬೇಕು ಅಂತಲೇ ಅಂದ್ಕೊಂಡಿದ್ದೀವಿ. ಹಾಗಾದರೆ ಆ ಒಂದು ಗಿಫ್ಟ್ ತಗೋಬೇಕು ಅನ್ನೋ ಆಸೆ ನಿಮಗಿಲ್ವಾ? ಇದ್ದರೆ ತಕ್ಷಣ ನನಗೆ ಮೆಸೇಜ್ ಮಾಡಿ, ಅಂದರೆ ತಕ್ಷಣ ನನಗೆ ಕಮೆಂಟ್ ಮಾಡಿ ಕಮೆಂಟ್ ಮಾಡಿ ನಮ್ಮ ಒಂದು ವಿಡಿಯೋನ ನೀವೇ ಫಸ್ಟ್ ವಾಚ್ ಮಾಡಿ. ಅತಿ ಹೆಚ್ಚು ಕಮೆಂಟ್ ಮಾಡಿದವ್ರಿಗೆ ಈ ಗಿಫ್ಟ್ ಸಿಗುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಹಾಗೆ ನೋಡ್ತಾ ಇದ್ದೀವಿ ಅಂತಂದರೆ ದಯವಿಟ್ಟು ಪ್ಲೀಸ್ ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಅತಿ ಹೆಚ್ಚಾಗಿ ಯಾರು ಕಮೆಂಟ್ ಮಾಡ್ತೀರಾ ಅವರು ಈ ಒಂದು ಅದೃಷ್ಟದ ಈ ಒಂದು ಉಡುಗೊರೆಯನ್ನು ನೀವೇ ಸ್ವೀಕರಿಸಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಹೊಸದಾದಂತಹ ಒಂದು ನಿಮ್ಮೆಲ್ಲರಿಗೂ ಯೂಸ್ ಆಗುವಂತಹ ಒಂದು ಅದ್ಭುತವಾಗಿರುವಂಥ ರೆಮಿಡಿ ಜೊತೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕನೂ bye, take care friends. Friends, ಮತ್ತು ಇನ್ನೊಂದು ವಿಷಯ ಹೇಳ್ತಾ ಇದ್ದೀನಿ, ನಾಳೆಯಿಂದ ಪ್ರತಿನಿತ್ಯ ಎರಡೆರಡು ವೀಡಿಯೋಸ್ಗಳು ಬರುತ್ತೆ. ಅಂದರೆ ಬೆಳಿಗ್ಗೆ ಹನ್ನೆರಡು ಗಂಟೆಗೆ ಒಂದು ಬರುತ್ತೆ, ಮತ್ತು ಸಾಯಂಕಾಲ ಐದು ಗಂಟೆಗೆ ಒಂದು ಬರುತ್ತೆ ಫ್ರೆಂಡ್ಸ್. ಎರಡೂ ಸಹ ನಾನು ಹಾಕುವಂಥ ವೀಡಿಯೋಸ್ಗಳನ್ನ ಮೊದಲು ನೀವೇ ನೋಡಿ, ಅತಿ ಹೆಚ್ಚಾಗಿ ನನಗೆ ಕಮೆಂಟ್ ಮಾಡಿ ಈ ಒಂದು ಉಡುಗೊರೆಯನ್ನು ನೀವೇ ಸ್ವೀಕರಿಸಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕವಾದಂತಹ ಒಂದು ಧನ್ಯವಾದಗಳು. ಓಕೆ ಫ್ರೆಂಡ್ಸ್, ಮತ್ತೊಂದು ಹೊಸದಾಗಿ ತುಂಬ ತುಂಬಾ ಪವರ್ಫುಲ್ಲಾಗಿ ಅದ್ಭುತವಾಗಿರುವಂಥ ಒಂದು ಒಳ್ಳೆಯ ರೆಮಿಡಿ ಜೊತೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.